ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಬೇಗ ಬೇಗ ಟಿಫಿನ್ಗೆ ಎಲ್ಲ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ಹೂ ಕೊಯ್ಯೋದಕ್ಕೆ ಅಂತ ಬಂದಿದ್ದೀನಿ. ಎಷ್ಟೊಂದು ಹೂಗಳಾಗ್ತಾ ಇವೆ ಫ್ರೆಂಡ್ಸ್. ಈಗ ಮಳೆ ಬೇರೆ ತುಂಬ ಬರ್ತಾ ಇರೋದ್ರಿಂದ ಎಲ್ಲ ಗಿಡಗಳೆಲ್ಲ ಚಿಗುರ್ಕೊಂಡು ಫುಲ್ಲು ಹೂಗಳು ನಮ್ಮನೇಲಿ. ನೋಡ್ತಾ ಇದ್ದೀರಿ ಅಲ್ವಾ, ಈ ಪಿಂಕ್ ಕಲರ್ ದಾಸವಾಳ ಎಷ್ಟೊಂದು ಹೂಗಳಾಗಿದ್ವು. ಹಾಗೆ ಲಾಸ್ಟ್ ಟೈಮ್ ಕೂಡ ಗುಲಾಬಿ ಹೂವನ್ನು ತೋರಿಸ್ಕೊಟ್ಟಿದ್ದೆ, ಎಷ್ಟೊಂದು ಗುಲಾಬಿ ಹೂಗಳಾಗಿದ್ವು ಒಂದೇ ಸರಿಗೆ. ಇವತ್ತು ಈ ಪಿಂಕ್ ದಾಸವಾಳ ನೋಡಿ ಎಷ್ಟು ದಿನ ಆಯಿತು ಆಗೋದಕ್ಕೆ ಹಿಡಿದು. ಆ್ಯಕ್ಚುಲಿ ಊರವರೆಲ್ಲ ಎಷ್ಟೊಂದು ಅದರ ಸ್ಟೆಮ್ಗಳನ್ನು ತೊಗೊಂಡೋದ್ರು, ತುಂಬ ಚೆನ್ನಾಗಿ ಕಾಣಿಸ್ತಿದೆ. ಅದು ತುಂಬ ಹೈಟ್ ಬೇರೆ ಆಗಿದೆ ಅಲ್ವಾ, ಎಲ್ಲಿವರೆಗೆ ರೋಡಲ್ಲಿ ಹೋಗೋರಿಗೆಲ್ಲ ಕಾಣಿಸುತ್ತೆ ಅದು. ಮೇಲ್ಗಡೆ ಇರೋದೆಲ್ಲ ನಾನು ಯಾವುದನ್ನು ಕೊಯ್ಯೋದಿಲ್ಲ. ಸೊ ಕೆಳಗಡೆ ಕೈಗೆ ಎಷ್ಟು ಸಿಗುತ್ತೆ ಅಷ್ಟು ಮಾತ್ರ ನಾನು ಕೊಯ್ಯೋದ್ರಿಂದ ಮೇಲ್ಗಡೆ ಎಲ್ಲ ಫುಲ್ ಹಾಕ್ಕೊಂಡು ಹಾಗೇ ಇರುತ್ತೆ ಅಲ್ವಾ, ಎಲ್ಲ ಕೇಳ್ಕೊಂಡು ಅದರ ಸ್ಟೆಮ್ಮನ್ನು ತೊಗೊಂಡೋಗಿದ್ದಾರೆ. ಗಿಡ ಬೇರೆ ತುಂಬ ದೊಡ್ಡದಾಗಿದೆ, ಅಂದರೆ ಕಟ್ ಮಾಡಿಸ್ಬೇಕು. ಒಂದ್ಸರಿ ಹೂವೆಲ್ಲ ಆಗಿ ಮುಗಿಲಿ ಆಮೇಲೆ ಕಟ್ ಮಾಡಿಸೋಣ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀವಿ ಫ್ರೆಂಡ್ಸ್. ಯಾಕೆಂದರೆ ತುಂಬ ಮೊಗ್ಗುಗಳಿವೆ ಅದಕ್ಕೆ, ನೀವು ನೋಡ್ತಾ ಇದ್ದೀರಿ ಅಲ್ವಾ. ಹಾಗೆ ಈಗ ನೋಡಿ, ಈಗ ಕೊಯ್ಕೊಂಡು ಬಂದಿರೋದನ್ನು ಒಂದ್ಸರಿ ಈ ರೀತಿ ಚಂದ ಮಾಡಿಟ್ಟಿದ್ದೀನಿ. ಖುಷಿಯಾಗತ್ತೆ ಅಲ್ವಾ ಫ್ರೆಂಡ್ಸ್, ಒಂದ್ಸರಿಗೆ ಒಂದಿಷ್ಟು ಹೂಗಳು ಒಂದೇ ಥರ ಹೂಗಳಾದಾಗ ನೋಡೋದಕ್ಕೆ ಎಷ್ಟು ಖುಷಿ ಆಗತ್ತೆ ಅಲ್ವಾ. ಸೊ ಒಂದ್ಸರಿ ಈ ರೀತಿ ಮಾಡಿ ಇಟ್ಟಿದ್ದೀನಿ ದೇವರಿಗೆ ಅಂತ ಕೊಯ್ಕೊಂಡು ಬಂದಿರೋದು. ಹಾಗೆ ನಾನು ಬ್ರೇಕ್ಫಾಸ್ಟ್ಗೆ ಎಲ್ಲ ಮುಗೀತಲ್ವಾ, ಲಂಚ್ಗೆ ಕೂಡ ಇವತ್ತು ರೆಡಿ ಮಾಡ್ತಾ ಇದ್ದೀನಿ. ಲಂಚ್ಗೆ ಆ್ಯಕ್ಚುಲಿ ನಾನು ಸೊ ನಮಗೆ ಹೊರಗಡೆ ಹೋಗೋದಿತ್ತು ಅಂತ ಅಂದ್ಬಿಟ್ಟು ನಾನು ಬೆಳಗ್ಗೆನೇ ಸ್ನಾನ ಮಾಡಿ ಎಲ್ಲ ಮಾಡ್ಕೊಂಡು ರೆಡಿ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇವತ್ತು ಲಂಚ್ಗೆ ನಾನು ಫ್ರೈಡ್ ರೈಸನ್ನು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನನ್ನು ಬಳಸ್ದೇನೆ ಅಂದರೆ, ನಾವು ಯೂಸ್ವಲ್ ಆಗಿ ಫ್ರೈಡ್ ರೈಸ್ ಎಲ್ಲ ಮಾಡುವಾಗ ಅದಕ್ಕೆ ಸಾಸ್ಗಳನ್ನೆಲ್ಲ ಹಾಕ್ತೀವಿ, ಸೋಯಾ ಸಾಸು, ಟೊಮೆಟೊ ಸಾಸು ಇದೆಲ್ಲ ಹಾಕಿ ಮಾಡ್ತೀವಿ ಅಲ್ವಾ. ಬಟ್ ಇವತ್ತು ನಾನು ಫುಲ್ ವೆಜಿಟೇಬಲ್ಸ್ ಎಲ್ಲ ಹಾಕಿಬಿಟ್ಟು ಅದು ಯಾವುದೇ ಸಾಸನ್ನು ಬಳಸ್ದೇನೆ ಮಾಡ್ತಾ ಇದ್ದೀನಿ ಫ್ರೈಡ್ ರೈಸು. ತುಂಬಾ ಚೆನ್ನಾಗಿ ಬಂದಿತ್ತು. ಆ್ಯಕ್ಚುಲಿ ಇದನ್ನು ನಾನು ಇನ್ನೊಂದು ದಿನ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ, ಈ ಫ್ರೈಡ್ ರೈಸನ್ನು ಹೇಗೆ ಮಾಡೋದು ಅಂತಂದ್ಬಿಟ್ಟು. ಮತ್ತು ನೀವೇನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರಿ ಅಥವಾ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ವ್ಲಾಗ್ಸ್ಗಳು, ರೆಸಿಪಿಗಳು, ಹಳ್ಳಿ ವೀಡಿಯೋಸ್ಗಳು ಎಲ್ಲದನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ಮತ್ತು ಎಂದಿನಂತೆ ಸೃಜನ್ ಕೂಡ ಡ್ರಾಯಿಂಗ್ ಮಾಡೋದಕ್ಕೆ ಅಂತ ಕೂತಿದ್ದಾನೆ. ಈಗ ಯಾವ್ಯಾವ ಹಬ್ಬಗಳು ಬರ್ತವೆ ಅದಕ್ಕೆ ರಿಲೇಟೆಡ್ ಎಲ್ಲ ಮಾಡ್ತಾ ಹೋಗ್ತಾನೆ. ಇನ್ನು ಕೃಷ್ಣ ಜನ್ಮಾಷ್ಟಮಿ ಹತ್ರ ಬರ್ತಾ ಇದೆ ಅಲ್ವಾ, ಸೊ ಅವನು ಒಂದು ಕೃಷ್ಣನ, ಮುದ್ದು ಕೃಷ್ಣನ ಬಿಡಿಸ್ತಾ ಇದ್ದಾನೆ. ಅವಂದು ಒಂದು ಆರ್ಟ್ ಚಾನಲ್ ಇದೆ ಫ್ರೆಂಡ್ಸ್, ಸ್ರೂ ಆರ್ಟ್ಸ್ ಹೇಳ್ಕೊಂಡು. ನೀವೇನಾದರೂ ಡ್ರಾಯಿಂಗ್ ಇಂಟ್ರೆಸ್ಟ್ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಅವನಿಗೆ ಸಪೋರ್ಟ್ ಮಾಡಿ.
ಸೊ ಫುಲ್ ನೋಡಿ ಈ ಥರ ಪೆನ್ಸಿಲ್ ಶೇಡಿಂಗ್ನಲ್ಲಿ ಮಾಡಿದ್ದಾನೆ. ಚೆನ್ನಾಗಿ ಬಂದಿದೆ ಅಂತ ನನಗನ್ನಿಸ್ತು. ನಿಮಗೆ ಹೇಗೆ ಅನಿಸ್ತು ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ನೋಡಿ, ಕಾರನ್ನು ನಾವು hubli ಗೆ ಸರ್ವಿಸ್ಗೆ ಅಂತ ಕೊಟ್ಟಿದ್ವಿ ಫ್ರೆಂಡ್ಸ್. ಯಾಕೆಂದರೆ car AC vent ಒಳಗಡೆ ಇಲಿ ಸೇರ್ಕೊಂಡ್ಬಿಟ್ಟು ಅಲ್ಲೆಲ್ಲ ಗಲೀಜೆಲ್ಲ ಮಾಡಿಬಿಟ್ಟು ಫುಲ್ ಒಂಥರ ಡರ್ಟಿ ಸ್ಮೆಲ್ ಬರ್ತಾ ಇತ್ತು ಕಾರ್ನಲ್ಲೇ. ಸೊ ತೋರಿಸಿದಾಗ ನಾವು ಅವ್ರೇನು ಹೇಳಿದ್ರು, ಇಲ್ಲ AC vent ತೆಗಿಬೇಕು, hubli ಗೆ ತೊಗೊಂಡೋಗ್ಬೇಕಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ರಾಜು hubli ಗೆ ತೊಗೊಂಡು ಬಂದು ಅಲ್ಲಿ ಫುಲ್ ಕಾರೆಲ್ಲ ಸರ್ವಿಸ್ ಮಾಡಿಸಿ ಅದನ್ನೆಲ್ಲ ಕ್ಲೀನ್ ಮಾಡಿಸಿ. ಆ್ಯಕ್ಚುಲಿ ನಮ್ಮನೇಲಿ ಹಿಂದ್ಗಡೆಗೆ ಯುಟಿಲಿಟಿಗೆ ಇಲಿ ಬರ್ತಾಯಿತ್ತು. ಸೊ ಅಲ್ಲೆಲ್ಲ ನಾವು ಕ್ಲೋಸ್ ಮಾಡಿಸಿದ್ವಿ, ಫುಲ್ಲೆಲ್ಲ ಒಂದು ಸ್ವಲ್ಪನೂ ಏನೂ ಬರದೇ ಇರೋ ರೀತಿಯಲ್ಲಿ ಕ್ಲೋಸ್ ಮಾಡಿಸಿದ್ವಿ ಯುಟಿಲಿಟಿನಲ್ಲೇ. ಸೊ ಫ್ರಂಟಲ್ಲಿ ನಾವು ಏನು car ಪಾರ್ಕ್ ಮಾಡ್ತೀವಿ ಅಲ್ವಾ, ಅಲ್ಲಿ ಈಗ car ಒಳಗಡೆ ಸೇರ್ಕೊಂಡ್ಬಿಟ್ಟಿದೆ ಈ ಥರ ಕಾಟಗಳು. ಆಮೇಲೆ ಫುಲ್ಲೆಲ್ಲ ರಾಜು ಒಂದು ಸರಿ ಕಾರೆಲ್ಲ ಕ್ಲೀನ್ ಮಾಡಿಸ್ಬಿಟ್ರು, ಯಾಕೆಂದರೆ ಮತ್ತೆ ಅದೊಂಥರ ಸ್ಮೆಲ್ಲೆಲ್ಲ ಇರಬಾರ್ದು ಅಂತ ಅಂದ್ಬಿಟ್ಟು ಫುಲ್ಲು car ಒಳಗಡೆ ಇಂಟೀರಿಯರ್ಸು ಇದು ಎಲ್ಲನೂ ಕ್ಲೀನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ರು. ಯಾಕೆಂದರೆ ಈ ಇಲಿಗಳ ಕಾಟ ಒಂದು ಸರಿ ಸ್ಟಾರ್ಟ್ ಆಗಿಬಿಟ್ರೆ ಫ್ರೆಂಡ್ಸ್ ತುಂಬಾ ಕಷ್ಟ. ಒಂದು ಕಡೆ ಆದ ತಕ್ಷಣ ಒಂದು ಕಡೆ ಅದು ಹಾಳು ಮಾಡ್ತಾನೇ ಇರುತ್ತೆ. ಫುಲ್ ಎಲ್ಲ ಇಂಟೀರಿಯರ್ಸು ಮತ್ತು ಹೊರಗಡೆಯಿಂದ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ರೆಡಿ ಮಾಡಿಸಿದ್ದಾರೆ. ಆಮೇಲೆ ಒಂದು ಸ್ವಲ್ಪ ದಿನಕ್ಕೇ ಅವರು ರಾಜು ಮತ್ತು ಅವ್ರ ಫ್ರೆಂಡ್ಸು ಇವರೆಲ್ಲರೂ ಬಂದಿದ್ದರು. ಆಮೇಲೆ ಅವರು car ತೊಗೊಂಡು ಎಲ್ಲ ಒಂದು ಸಣ್ಣ ಟ್ರಿಪ್ಪಿಗೆ ಅಂತ ಹೋದರು. ಎಲ್ಲ ಟ್ರೆಕ್ಕಿಂಗು ಇದು ಎಲ್ಲ ಮಾಡಬೇಕು ಅಂತ ಅಂದ್ಬಿಟ್ಟು ಅವರು ಸಾವಂತವಾಡಿ ಮತ್ತು ಅಂಬೋಲಿ ಫಾಲ್ಸು ಅಲ್ಲೆಲ್ಲ ಹೋಗಿದ್ದರು. ಸೊ ತುಂಬ ಚೆನ್ನಾಗಿ, ನಾವ್ಯಾರೂ ಹೋಗಿಲ್ಲ, ಅವರೇ ಎಲ್ಲ ಸೇರ್ಕೊಂಡು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಹೋಗಿದ್ರು. ನೋಡ್ತಾ ಇದ್ದೀರಿ ಅಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಇದೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ರು ಅವರು. ಫುಲ್ ನೋಡಿ ಕೆಳಗಡೆಯಿಂದನೇ ಮಳೆ ಮೇಲ್ ಬರ್ತಾ ಇರೋ ಥರ ಅನಿಸ್ತಾ ಇತ್ತಂತೆ ಇಲ್ಲಿ. ಅಂದರೆ ಫುಲ್ಲು ಫಾಗು ಮತ್ತು ಮಳೆ ಬೇರೆ ಬೀಳ್ತಾ ಇತ್ತು, ಗಾಳಿ ಇತ್ತಲ್ವಾ, ಸೊ ಕೆಳಗಡೆಯಿಂದನೇ ಅದು ಮಳೆ ನೀರನ್ನು ಮೇಲ್ಗಡೆ ಈ ಥರ ದೂಕ್ತಾ ಇತ್ತು. ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರು. ಮತ್ತು ನೀವು ಛತ್ರಿ ಎಲ್ಲ ಹಿಡ್ಕೊಂಡು ಹೋದರೆ ಅಷ್ಟೇ, ಎಲ್ಲ ಹಾರಿಸ್ಕೊಂಡು ಹೋಗ್ಬಿಡತ್ತೆ ಫುಲ್. ಎಲ್ಲರೂ ಅಲ್ಲಿ ಅದಕ್ಕೇ ರೇನ್ ಕೋಟನ್ನೇ ಹಾಕ್ಕೊಂಡು ಬಂದಿದ್ದಾರೆ ಅಂತ ಹೇಳ್ತಾ ಇದ್ರು. ತುಂಬ ಚೆನ್ನಾಗಿತ್ತಂತೆ. ಮತ್ತು ಇಲ್ಲಿ amboli falls ಅಂತೂ ತುಂಬ ಸಖತ್ತಾಗಿತ್ತು, ಸಖತ್ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ತಾ ಇದ್ರು. ನಾವು ಎಲ್ಲ ಹೇಳ್ತಾ ಇದ್ವಿ, ನಾವು ಬರ್ತಿದ್ವಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಂತ ಅಂದ್ಬಿಟ್ಟು. ನೋಡ್ತಾ ಇದ್ರಿ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ amboli falls ಇದು.
ಮತ್ತು ಅಲ್ಲೇ ಒಂದು ಸ್ವಲ್ಪ ಆ ಕಡೆಗೆ ಒಂದು ಹಿರಣ್ಯಕೇಶಿ ಹೇಳುವಂಥ ಟೆಂಪಲ್ ಇತ್ತಂತೆ. ಅಲ್ಲಂತೂ ಫುಲ್ ದೇವಸ್ಥಾನನೇ ಎಲ್ಲ ಮುಳುಗೋಗ್ಬಿಟ್ಟಿದೆ, ಆ ಥರ ನೀರು ಅಂತ ಹೇಳ್ತಾ ಇದ್ರು. ಅಲ್ಲೂ ಎಲ್ಲ ಹೋಗಿ ಬಂದರು. ಹಾಗೆ ರಾಜು ಅವರು ಬರುವಾಗ ಸೊ ಆ ಕಡೆಗೆಲ್ಲ ತುಂಬ ಫೇಮಸ್ ಅಲ್ವಾ ಇದು, bakarwada ಮತ್ತು ಎಲ್ಲ dharwad peda ಇದೆಲ್ಲ ತೊಗೊಂಡು ಬಂದಿದ್ರು. ಸೊ ಮಕ್ಕಳಿಗೆ ನಮಗೆ ಎಲ್ರಿಗೂ ಇಷ್ಟ bakarwada ಮತ್ತು dharwad peda ಎಲ್ಲ. ಸೊ ಅದನ್ನೆಲ್ಲ ತೊಗೊಂಡು ಬಂದಿದ್ದಾರೆ, ಈಗ ಅದನ್ನೆಲ್ಲ ತಿನ್ನಬೇಕು. ಮತ್ತು ರಾಜು ಫ್ರೆಂಡ್ ಕೂಡ, ಅಂದರೆ ಫ್ರೆಂಡ್ ಅವ್ರ ಮಿಸ್ಸಸ್ಸು ಒಂಥರ kutumbari vada ಅಂತ ಅವ್ರು ಮಾಡ್ತಾರೆ. ಸೊ ಅದನ್ನು ಕಳಿಸ್ಕೊಟ್ಟಿದ್ರು. ಆ್ಯಕ್ಚುಲಿ ಮಹಾರಾಷ್ಟ್ರ ಕಡೆ ಎಲ್ಲ ತುಂಬ ಮಾಡ್ತಾರೆ ನೋಡಿ. ಗ್ರೀನ್ ಕಲರ್ ಇದೆ ಅಲ್ವಾ ಅದು, ಸ್ಕ್ವೇರ್ ಸ್ಕ್ವೇರ್ ಪೀಸಸ್ ಇದೆ ನೋಡಿ. ಅದನ್ನು ತೋರಿಸ್ತೀನಿ ಹೇಗೆ ಮಾಡೋದು ಈಗ ಅಂತ. ಹಾಗೆ ನೋಡಿ dharwad peda, ವಾವ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್. ನಿಮಗೂ ಯಾರಿಗಾದರೂ ಇದರ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಒಂದಿನ ಧಾರವಾಡ ಪೇಡನ ಹೇಗೆ ಮಾಡೋದು ನಾವು ಮನೆಯಲ್ಲಿ ಹೇಳ್ಕೊಂಡು ತೋರಿಸ್ಕೊಡ್ತೀನಿ, ಓಕೆನಾ. ಹಾಗೆ ಇದು ನಾನು ಆಗಲೇ ಹೇಳ್ದಂಗೆ ಕೊತ್ತಂಬರಿ ವಡೆನ ಅವರು ಕಳಿಸಿದ್ರು. ಅವ್ರು ತುಂಬ ಚೆನ್ನಾಗಿ ಮಾಡ್ತಾರೆ, ಇವರ ಫ್ರೆಂಡ್ ಅವ್ರ ಮಿಸಸ್ಸು. ಸೊ ಅದನ್ನು ನಾವು ಡೀಪ್ ಫ್ರೈ ಆದರೂ ಮಾಡ್ಬೋದು, ಇಲ್ಲಾಂದರೆ ಶಾಲೋ ಫ್ರೈ ಆದರೂ ಮಾಡ್ಬೋದು. ಆ್ಯಕ್ಚುಲಿ ನಾನು ಅವತ್ತು ಮಧ್ಯಾಹ್ನ ಲಂಚ್ಗೆ ಬಜ್ಜಿನ ಮಾಡಿದ್ದೆ. ಸೊ ಅದೇ ಎಣ್ಣೆಗೆನೆ ಹಾಕಿ ಈಗ ಇದನ್ನು ಡೀಪ್ ಫ್ರೈ ಮಾಡ್ತಾ ಇದ್ದೀನಿ. ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಕೊತ್ತಂಬರಿ ವಡೆ. ಮಹಾರಾಷ್ಟ್ರ ಕಡೆ ಎಲ್ಲ ಇದು ತುಂಬ ಫೇಮಸ್ಸು. ನಿಮಗೂ ಯಾರಿಗಾದರೂ ಈ ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೋಸ್ಕರ ಈ ಕೊತ್ತಂಬರಿ ವಡೆನ ಹೇಗೆ ಮಾಡೋದು ಅಂತ ಅವ್ರ ಹತ್ರ ಕೇಳಿಬಿಟ್ಟು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತೀನಿ, ಓಕೆನಾ. ಹಾಗೆ ಇವತ್ತಿನ ಈ ವ್ಲಾಗ್ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.